ಓಂ ಗುರುಭ್ಯೋ ನಮಃ. ಒಂದು ವೇಳೆ ಯಾವುದೇ ಒಂದು ಸರ್ಕಾರಿ ಕೆಲಸ ಇರಲಿ ಅಥವಾ ಪ್ರೈವೇಟ್ ಕೆಲಸ ಇರಲಿ, ಖಾಸಗಿ ಕೆಲಸ ಇರಲಿ, ಯಾರನ್ನಾದರೂ ಕೆಲಸಕ್ಕೆ ಅಂತ ಸೇರಿಸಿಕೊಳ್ಳಬೇಕಾಗಿದ್ರೆ ಕೆಲಸಕ್ಕೆ ಸೇರಿಸಿಕೊಳ್ಳುವ ಮೊದಲು ಸರ್ಕಾರದಿಂದ ಅಥವಾ ಮಾಲೀಕರಿಂದ ಸಂದರ್ಶನ ತೆಗೆದುಕೊಳ್ಳಲಾಗುತ್ತೆ. ಇಂಟರ್ವ್ಯೂ ಅಂತೀವಲ್ಲ, ಇಂಟರ್ವ್ಯೂ ತೆಗೆದುಕೊಳ್ಳಲಾಗುತ್ತೆ. ಇಂಟರ್ವ್ಯೂ ತೆಗೆದುಕೊಳ್ತಿರಬೇಕಾದ್ರೆ ಮುಖ್ಯವಾಗಿ ಒಂದು ಪ್ರಶ್ನೆಯನ್ನ ಆ ಸಂದರ್ಶನ ಕೊಡೋರಿಗೆ ಕೇಳಬೇಕಾಗುತ್ತೆ ಅಥವಾ ಕೇಳ್ತಿರ್ತಾರೆ. ಅದೇನು ಅಂದ್ರೆ, ನೀವು ಇದೇ ಕೆಲಸವನ್ನ ಯಾಕೆ ಆಯ್ಕೆ ಮಾಡ್ಕೊಂಡಿದ್ದೀರಾ? ಪ್ರತಿಯೊಂದು ಕೆಲಸಕ್ಕೂ ಕೇಳ್ತಾರೆ, ಅದ್ಯಾವುದೇ ಇರಲಿ ಕೆಲಸ. ಸಾದಾ ಒಂದು ಪಿಯೋನ್ ದಿಂದ ಕಲೆಕ್ಟರ್ ಅಥವಾ ಕಲೆಕ್ಟರ್ಗಿಂತ ದೊಡ್ಡ ಹುದ್ದೆಯ ನೌಕರಿವರೆಗೂ ಈ ಪ್ರಶ್ನೆಯನ್ನ ಕೇಳ್ತಿರ್ತಾರೆ. ಆಗ ಎಲ್ಲರ ಉತ್ತರ ಏನಿರುತ್ತೆ ನೋಡಿ, ನಾನು ಜನಸೇವೆ ಮಾಡಬೇಕು ಅಂದ್ಕೊಂಡಿದ್ದೇನೆ, ನಾನು ಬಡವರಿಗೆ ನೆರವಾಗಬೇಕು ಅಂದ್ಕೊಂಡಿದ್ದೇನೆ, ಹಾಗೆ ಹೀಗೆ ಅದೆಂತಿಂತ ಮಾತನ್ನ ಹೇಳ್ತಾರೆ. ಯಾವಾಗ? ಸಂದರ್ಶನದಲ್ಲಿ. ಅದೇ ಅವರು ಸಂದರ್ಶನದಲ್ಲಿ ಪಾಸಾಗಿ ಪ್ರತ್ಯಕ್ಷ ಸೇವೆಯನ್ನ ಆರಂಭ ಮಾಡ್ತಾರೋ, ಸೇವೆಯಲ್ಲಿ ಸೇರ್ಕೊಂಡ ನಂತರ ಅವರ ವರ್ತನೆ ಹೇಗಿರುತ್ತೆ ಅಂತ ನಿಮ್ಗೆ ಗೊತ್ತಿದೆ ಬಂಧುಗಳೇ. ಅದರಲ್ಲಿ ಬಹುತಾಂಶ ಜನರು ಸಂದರ್ಶನದಲ್ಲಿ ಹೇಳಿದಂತಹ ಸೇವೆಯ ಮಾತನ್ನ ಮರೆತು ಹೋಗಿರುತ್ತಾರೆ. ಯಾಕೆ ಮರಿತಾರೆ ಅನ್ನೋದು ನನ್ನ ಪ್ರಶ್ನೆ ಬಂಧುಗಳೇ. ಸಂದರ್ಶನದಲ್ಲಿ ಹೇಳಿದಂತಹ ಅವರ ಸೇವೆಯ ಮಾತು ಯಾವ ಕಾರಣಕ್ಕಾಗಿ ಇವರು ಮರೆತು ಹೋಗ್ತಾರೆ, ಅಂತಹ ಸಂಗತಿ ಏನು ಅಥವಾ ಅದರ ಅರಿವು ಅವರಿಗೆ ಸಂದರ್ಶನ ಕೊಡ್ತಿರ್ಬೇಕಾದ್ರೆ ಇರಲ್ವಾ ಅಂತ ನನ್ನ ಪ್ರಶ್ನೆ ಬಂಧುಗಳೇ. ಧನ್ಯವಾದಗಳು.